ನಿಗಮದ ಅಧ್ಯಕ್ಷರಾದ Goplakrishna Beluru ಅವರು Sagara ಪಟ್ಟಣದ ಪ್ರತಿಯೊಂದು ವಾರ್ಡ್ಗಳಿಗೆ ಖುದ್ದಾಗಿ ಭೇಟಿ ನೀಡಿ ಸಾರ್ವಜನಿಕರ ಸಮಸ್ಯೆ ಹಾಗೂ ರಸ್ತೆ ಚರಂಡಿಗಳನ್ನು ಪರಿಶೀಲನೆ ನಡೆಸಿದ್ರು. ಸಾರ್ವಜನಿಕರಿಗೆ ತಮ್ಮ ಎಲ್ಲಾ ಕೆಲಸಗಳನ್ನ ಮಾಡಿಕೊಡೋದಾಗಿ ಭರವಸೆ ನೀಡಿದ್ರು. ಕೇವಲ ಎಂಟು ತಿಂಗಳ ಅವಧಿಯಲ್ಲಿ ವಾರ್ಡ್ ನಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕರಲ್ಲಿ ಸುಮಾರು ಎಂಟು ಕೋಟಿ ರೂಪಾಯಿಗಳಲ್ಲಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿ ಸಾರ್ವಜನಿಕರ ಸಭೆಯಲ್ಲಿ ಮಾತನಾಡಿದರು.
ಹಾ ಓಕೆ, ಬಿಟ್ಬಿಡಿ.
ಹಂಗೆ ಒಂದು ಫೋಟೋ,
ಹಾ, ತೊಗೊಳ್ಳಿ. ಓಕೆ, ಬಿಟ್ಬಿಡಿ.
ಹಂಗೆ ಒಂದು ಫೋಟೋ.
ಹಾ, ತೊಗೊಳ್ಳಿ ತೊಗೊಳ್ಳಿ ತೊಗೊಳ್ಳಿ. ಹಾ, ಪ್ರತಿ ವಾರ್ಡಿಗೂ, ಗಲ್ಲಿ ಗಲ್ಲಿಗೂ, ಸಂಧಿ ಸಂಧಿಗೂ ಸಹ ಭೇಟಿ ಕೊಟ್ಟಿದ್ದೀನಿ. ನೆನಪಿರಿದೆಯೋ ಗೊತ್ತಿಲ್ಲ, ನಾನೇ ಬಂದು ಯಾವುದೇ ಸಣ್ಣ ರಸ್ತೆನೂ ಬಿಡಲಿಲ್ಲ, ಸಣ್ಣ ಯಾವುದೇ ಒಂದು ಓಣಿನೂ ಬಿಟ್ಟಿಲ್ಲ. ನೀವು ಎಲ್ಲೆಲ್ಲಿ ಕರೆದಿದ್ದೀರಿ ಅಲ್ಲೆಲ್ಲ ಬಂದು ನೋಟ್ ಮಾಡಿ ಇಂಥ ರಸ್ತೆ ಆಗಬೇಕು, ಇಂಥ ಕೆಲಸ ಆಗ್ಬೇಕಂತೇಳಿ ನಾನೇ ಸ್ವತಃ ಬಂದು ನಿಮ್ಮ ವಾರ್ಡ್ಗಳನ್ನು ಭೇಟಿ ಮಾಡಿ ಹೋಗಿದ್ದೀನಿ. ಇದೊಂದೇ ಅಲ್ಲ, ಎಲ್ಲ ವಾರ್ಡ್ಗಳಿಗೂ ಭೇಟಿ ಕೊಟ್ಟಿದ್ದೀನಿ, ಯಾವುದೇ ಒಂದು ಮನೆ ಬಿಡಲಿಲ್ಲ. ಅದು ಬಹುಶಃ ನಿಮಗೆ ನೆನಪಿರ್ಬೋದು. ಆ ನಂತರ ನಾನು ಕಮಿಷನರ್ ನಾಗಪ್ಪನವರು ಎಲ್ಲ ಸೇರಿ ಇದರ ಬಗ್ಗೆ ಚರ್ಚೆ ಮಾಡಿ ಹಣ ಬಿಡುಗಡೆ ಮಾಡುವ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಸುಮಾರು ಇವತ್ತು ಇಡೀ ಮೂವತ್ತೊಂದು ವಾರ್ಡಿಗೂ ಬಹುಶಃ ಇಷ್ಟೊಂದು ಹಣವನ್ನು ಒಂದೇ ಸರಿ ತರಲಿಕ್ಕೆ ಆಗೋದಿದ್ರು ಸಹ ಹತ್ತತ್ರ ಮೂವತ್ತು ಕೋಟಿ ರೂಪಾಯಿವರೆಗೆ ಈಗಾಗಲೇ ಸಮಸ್ಯೆ ತಂದಿದ್ದೀವಿ. ಆ ಮೂವತ್ತು ಕೋಟಿಯಲ್ಲಿ ಈಗಾಗಲೇ ಎಲ್ಲ ಭಾಗದ ರಸ್ತೆಗಳಿಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ. ಯಾವುದೇ ವಾರ್ಡಲ್ಲೂ ನಾವು ಬಿಡುವ ಪ್ರಶ್ನೆನೇ ಇಲ್ಲ. ಅದರಲ್ಲೂ ಹೇಳ್ತಾ ಇದ್ದೀನಿ, ಇವತ್ತೇ ಹೇಳಿದ್ದೀನಿ, ನಿಮ್ಮ ಎಂಟು ವಾರ್ಡ್ ಒಂಬತ್ತು ವಾರ್ಡ್ ಹತ್ತತ್ರ ಬರುತ್ತೆ. ಈ ಎಂಟು ವಾರ್ಡಿಗೆ ವಿಶೇಷವಾಗಿ ಆದ್ಯತೆ ಕೊಡಬೇಕಂತ ನಾನು ತೀರ್ಮಾನ ಮಾಡಿದ್ದೀನಿ. ಈ ವಾರ್ಡಲ್ಲಿ ಹಿಂದೆ ಕಡೆಗಾಣಿಸಿರೋದ್ರಿಂದ ಈ ಸರಿ ಈ ವಾರ್ಡಿಗೆ ಎಲ್ಲ ರಸ್ತೆಗಳು, ಚರಂಡಿಗಳನ್ನು ಹಿಡಿದು ಪ್ರತಿಯೊಂದು ಮಾಡಬೇಕನ್ನೋ ನಮ್ಮ ಉದ್ದೇಶ. ಈ ಎಂಟು ವಾರ್ಡ್ಗಳಿಗೆ ಯಾವುದೇ ಸಮಸ್ಯೆ ಇದ್ದಂಗೆ, ಯಾವುದೇ ರಸ್ತೆ ಚರಂಡಿ ನಿಮಗಿದೆಯಾ ಇನ್ನು ಕೇವಲ ಈಗ ಬಂದು ಎಂಟು ತಿಂಗಳಾಗಿದೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಎಂಟು ತಿಂಗಳಾಗಿದೆ Goplakrishna Beluru M L ಆಗಿ ನಮ್ಮ ಸರ್ಕಾರ ಬಂದು ಇಷ್ಟರೊಳಗೆ ಸಹ ಇಷ್ಟೊಂದು ಹಣವನ್ನ ಎಲ್ಲ ಬಹುಶಃ ಯಾರು ಎಣಿಸಲಿಕ್ಕಿಲ್ಲ ನಮ್ಮ.
ಅಕ್ಕ ತಂಗಿಯರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅಕ್ಕ ತಂಗಿಯರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ದೇಶದ ಶಕ್ತಿ ಸ್ತ್ರೀ ಶಕ್ತಿ. ಹಾಗಾಗಿ ರಾಜ್ಯ ಸರ್ಕಾರದ ಮೂಲ ಉದ್ದೇಶ ಸ್ತ್ರೀ ಸಬಲೀಕರಣ. ಅದರ ಹಿಂದೆ ಇವತ್ತು ಸರ್ಕಾರ ಕೆಲಸ ಮಾಡ್ತಿದೆ. ಆ ಸರ್ಕಾರಕ್ಕೊಂದು ಅಭಿನಂದನೆ ದಯವಿಟ್ಟು ಸಲ್ಲಿಸಬೇಕು ಅಂತ ನಾನು ಕೇಳ್ತಾ ಇದ್ದೇನೆ.